ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರೋಂಥ ಒಂದು ಸಣ್ಣ ಮಂತ್ರ ಅಂತಲೇ ಹೇಳ್ಬೋದು. ಇದು ಸಿಂಪಲ್ ಆಗಿರುವಂಥ ಒಂದು ಮಂತ್ರ. ಹೇಳುವಾಗಲೇ ನಂಗೆ ತುಂಬಾ ಖುಷಿ ಆಗ್ತಿದೆ. ಯಾಕೆ ಅಂದರೆ ಇದು ಕೃಷ್ಣನಿಗೆ ಸಂಬಂಧಪಟ್ಟಿದ್ದು, ಆ ರಾಧೆಗೆ ಸಂಬಂಧಪಟ್ಟಿದ್ದು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಾವು ಎಲ್ಲರೂ ಪೂಜೆ ಮಾಡಬೇಕಾದ್ರೆ ವಿಷ್ಣು ದೇವರಿಗೆ ಪೂಜೆ ಮಾಡ್ತೀವಿ, ಕೃಷ್ಣನಿಗೆ ಪೂಜೆ ಮಾಡ್ತೀವಿ, ಶಿವನಿಗೆ ಪೂಜೆ ಮಾಡ್ತೀವಿ, ಆ ರೀತಿ ಹಲವಾರು ದೇವರುಗಳಿಗೆ ಪೂಜೆ ಮಾಡ್ತೀವಿ. ಆದರೆ ನಾವು ಯಾವತ್ತೂ ಎಷ್ಟೋ ಜನ ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಆದರೆ ಒಂದು ಬೇಸಿಕ್ಕಾಗಿ ಯೋಚನೆ ಮಾಡಿದಾಗ ರಾಧೆಯನ್ನು ಇಟ್ಟು ಪೂಜೆ ಮಾಡೋರು ಕಡಿಮೆನೇ ಇರ್ತಾರೆ. ಆದರೆ ಆ ರಾಧೆಗಿರುವಂಥ ಶಕ್ತಿ ಎಷ್ಟಿದೆ ಅನ್ನುವಂಥದ್ದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಕೃಷ್ಣನನ್ನು ನಾವು ಡೈರೆಕ್ಟಾಗಿ ಕರೆಯೋದಕ್ಕಿಂತ ರಾಧೆ ಮೂಲಕ ನಾವು ಕೃಷ್ಣನನ್ನು ಕರೆದಾಗ ಎಷ್ಟು ಈಸಿಯಾಗಿ ಕೃಷ್ಣ ನಮ್ಮ ಹತ್ರ ಬರ್ತಾರೆ ಅನ್ನುವಂಥದ್ದು ಎಷ್ಟೋ ಜನಕ್ಕೆ ಅನುಭವ ಆಗಿರುವಂಥ ವಿಷಯ ಇದು. ಎಷ್ಟೋ ಜನಕ್ಕೆ ನಿಮಗೆ ಗೊತ್ತಿರಬಹುದು. ರಾಧೆಯನ್ನು ಕರೆದಾಗ ಕೃಷ್ಣ ಎಷ್ಟು ಬೇಗ ನಮ್ಮ ಹತ್ರ ಬರ್ತಾರೆ ಅನ್ನುವಂಥದ್ದು. ಅದು ತಮಾಷೆ ಕರೆಯೋದಲ್ಲ, ಇಲ್ಲ ಸುಮ್ಮನೆ ನೀವು ರಾಧೆ ರಾಧೆ ಕರೀರಿ ಅಂದಾಗ ಸುಮ್ಮನೆ ಕೂಕೋತಾ ಇರೋದಲ್ಲ. ಆ ಭಕ್ತಿಯಿಂದ ಒಂದೇ ಒಂದು ಸರಿ ರಾಧೆ ರಾಧೆ ಅಂದರೆ ಕೃಷ್ಣನಿಗೆ ಅರ್ಥ ಆಗುತ್ತೆ ನಮ್ಮ ಭಕ್ತಿ ಎಷ್ಟು ಆಳವಾಗಿದೆ ಅನ್ನೋಂಥದ್ದು. ನಾವು ಏನಕ್ಕೆ ಕರಿತಿದ್ದೀವಿ ಅನ್ನೋದು ತಂದೆಗೆ ಅರ್ಥ ಆಗಿ ನಮ್ಮ ಹತ್ರ ಓಡ್ಬಿಟ್ಟು ಬರ್ತಾರೆ. ಹಾಗಾಗಿ ಕೆಲವರು ಮನೆಯಲ್ಲಿ ತುಂಬ ನಾನು ಎಷ್ಟು ಪೂಜೆ ಮಾಡ್ತೀನಿ, ನಾನು ಏನೇನೋ ಮಾಡ್ತೀನಿ, ಆದರೂ ನಾನು ಅಂದ್ಕೊಂಡಿದ್ದು ನೆರವೇರಲ್ಲ ಅಂತ ಹೇಳ್ತಾರೆ. ಇನ್ನು ಕೆಲವರು ದೇವಸ್ಥಾನಕ್ಕೆ ಹೋಗಿ ಏನೇನೋ ಹೋಮಗಳು ಮಾಡಿಸ್ತಾರೆ, ಆ ಪೂಜೆ ಕೊಡ್ತಾರೆ, ಈ ಪೂಜೆ ಕೊಡ್ತಾರೆ. ಈ ನಾವು ಏನೇನೋ ದುಡ್ಡು ಖರ್ಚು ಮಾಡಿ ಮಾಡೋದಕ್ಕಿಂತ ನಮ್ಮ ಮನಸ್ಸಲ್ಲಿರುವಂಥ ಭಕ್ತಿ ಏನಿದೆ, ಯಾಕಂದರೆ ತುಂಬ ಶುದ್ಧಿ ನೋಡೋವಂಥದ್ದು, ತುಂಬ ದುಡ್ಡು ಖರ್ಚು ಮಾಡಿ ಪೂಜೆ ಮಾಡಿಸುವಂಥದ್ದು, ಇದರಲ್ಲಿರೋ ಶಕ್ತಿಗಿಂತ ದೇವ್ರು ನಮ್ಮ ಹತ್ರ ಆಗಬೇಕು ಅನ್ನೋದಾದರೆ ನಾವು ಭಕ್ತಿಯಿಂದ ಕೇಳಬೇಕು. ಆ ಭಕ್ತಿ ಯಾವಾಗ ಬರುತ್ತೆ ಅಂದರೆ ನಮ್ಗೆ ಅವ್ರನ್ನ ನಾವೊಂದು ಹೆಸರು ಹೇಳಬೇಕಾದ್ರೆ, ಆ ದೇವ್ರ ಹೆಸರು ಹೇಳಬೇಕಾದ್ರೆ ಏನೋ ಒಂದು ಆನಂದ ಸಿಗುತ್ತೆ ನೋಡಿ ನಮಗೆ. ಅದನ್ನೇ ನಾವು ಹೇಳೋದು ಭಕ್ತಿ ಅಂತ. ನಾವು ಕೆಲವರು ಮಂತ್ರಗಳನ್ನು ಕೂಕೋತಾನೇ ಇರ್ತಾರೆ, ಈ ಮನೆಗಳಲ್ಲೂ ಅಷ್ಟೇ, ಏನೋ ಒಂದರಲ್ಲಿ ರಿಪೀಟ್ ಮಾಡ್ತಾನೆ ಇರ್ತಾರೆ. ನಾನು ಇಷ್ಟು ಬುಕ್ಗಳು ಓದಿ, ಇಷ್ಟು ಮಂತ್ರಗಳು ಓದಿ ಮುಗಿಸಿದ ತಕ್ಷಣ ನಾನು ಅಂದ್ಕೊಂಡಿದ್ದೆಲ್ಲ ನನಗೆ ನೆರವೇರುತ್ತೆ ಅನ್ನುವಂಥದ್ದಲ್ಲ. ನಾವು ಭಕ್ತಿಯಿಂದ ದೇವ್ರ ಮುಂದೆ ಏನೂ ಕೇಳೋದು ಬೇಡ, ನಾವು ಎರಡು ಹೆಸರು ಕರೆದ್ರೇ ಸಾಕು, ದೇವರಿಗೆ ಅರ್ಥ ಆಗ್ಬಿಡುತ್ತೆ. ಯಾಕೆಂದರೆ ಶ್ರೀಕೃಷ್ಣನಿಗೆ ತುಂಬ ಪ್ರಿಯವಾದವಳು ರಾಧೆ. ಹಾಗಾಗಿ ರಾಧೆಯ ಹೆಸರನ್ನು ನಾವು ಕೂಗಿದಾಗ ಶ್ರೀಕೃಷ್ಣ ತಾನಾಗೇ ನಮ್ಮ ಹತ್ರ ಬರ್ತಾರೆ. ಇನ್ನು ಈ ರಾಧೆ ರಾಧೆ ಕೂಗೋದ್ರಿಂದ, ಅಂದರೆ ನಾವು ಹೇಳೋದ್ರಿಂದ ನಮಗೆ ಏನೇನು ಬೆನಿಫಿಟ್ಸ್ ಇದೆ ಅಂತ ಹೇಳೋದಾದ್ರೆ, ಫಸ್ಟು ನಾವು ಹೇಳಬೇಕಂದ್ರೆ ನಮ್ಮಲ್ಲೇ ಒಂದು ಪಾಸಿಟಿವ್ ಆಗಿರುವಂಥ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ನೀವು ಬೇಕಿದ್ದರೆ ಹೇಳ್ತಾ ಹೋಗಿ, ಯಾಕಂದರೆ ಮನೇಲೇ ಹೇಳಬೇಕು ಅಂತಿಲ್ಲ, ನೀವು ಇಂಥ ಜಾಗದಲ್ಲಿ ಹೇಳಬೇಕು ಅಂತಿಲ್ಲ, ನಿಮ್ಮ ಮನಸ್ಸಲ್ಲೇ ನೀವು ನೆನಪಾದಾಗೆಲ್ಲ ರಾಧೆ ರಾಧೆ ರಾಧಾರಾಣಿನ ನಾವು ನೆನೆಸ್ಕೊಂಡಷ್ಟೂ ನಮಗೆ ಬ್ಲೆಸ್ಸಿಂಗ್ ಸಿಗ್ತಾ ಹೋಗುತ್ತೆ, ನಮಗೆ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ, ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ನಾನು ಎಷ್ಟೋ ಸರಿ ಹೇಳಿದ್ದೀನಿ, ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬಂದಾಗಲೇ ನಮಗೆ ಆರೋಗ್ಯದಲ್ಲಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇಲ್ಲಾಂದರೆ ಏನಾದರೂ ಒಂದು ಕಾಯಿಲೆ ಬೀಳೋದು, ಆ ರೀತಿ ಈ ರೀತಿ ಎಲ್ಲ ಆಗ್ತಾ ಇರೋವಂಥದ್ದು. ಅದು ಅವಾಯ್ಡ್ ಆಗಬೇಕು ಅಂದರೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇರಬೇಕು. ಮನೆಯಲ್ಲಿ ಪಾಸಿಟಿವ್ ಇರಬೇಕು ಅಂದರೆ ನಾವೇನು ಮಾಡಬೇಕು? ಆ ಒಂದು ವೈಬ್ ಕ್ರಿಯೇಟ್ ಮಾಡಬೇಕು. ನಮ್ಮ ದೇವ್ರ ಹೆಸರು ಹೇಳ್ತಾ ಹೋದಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ನಮಗೆ ಅದು ಕ್ರಿಯೇಟ್ ಆಗುತ್ತೆ. ಇನ್ನೂ ಒಂದು ಹೆಣ್ಮಕ್ಳಿಗಿರುತ್ತೆ, ನಾವು ಇಂಥ ಟೈಮಲ್ಲಿ ಹೇಳ್ಬೋದಾ ಹೇಳಬಾರ್ದಾ ಅನ್ನೋಂಥದ್ದು. ರಾಮನ ಹೆಸರು ಹೇಳಬೇಕಾದ್ರೆ ಹೆಣ್ಣುಮಕ್ಕಳು ಯಾವ ಸಮಯದಲ್ಲಾದರೂ ರಾಮನ ಹೆಸರನ್ನು ಹೇಳ್ಬೋದು ಅನ್ನೋವಂಥದ್ದಿದೆ. ಹಾಗೆಯೇ ಕೂಡ ರಾಧೆ ಹೆಸರು ಹೇಳಬೇಕಾದ್ರೂ ಕೂಡ ನಮಗೇನು ರಿಸ್ಟ್ರಿಕ್ಷನ್ಸ್ ಇಲ್ಲ, ಯಾವಾಗ ಬೇಕಾದರೂ ಹೇಳ್ಬೋದು. ನಾನು ಹೇಳಿದಾಗೆ ಭಕ್ತಿ ಒಂದೇ ಇಲ್ಲಿ ಇಂಪಾರ್ಟೆಂಟ್ ಆಗೋದು. ನಾವು ಭಕ್ತಿಯಿಂದ ಯಾವ ಸಮಯದಲ್ಲಿ ಕೂಗಿದ್ರೂ ಕೂಡ ಆ ದೇವರು ನಮ್ಮ ಹತ್ರ ಬಂದೇ ಬರ್ತಾರೆ, ಇದೇ ಸತ್ಯ. ಹಾಗೆ ನಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ತುಂಬಿದಾಗ ಏನಾಗುತ್ತೆ, ಏಳಿಗೆ ಆಗುತ್ತೆ ನಮಗೆ. ಅದು ದುಡ್ಡಿನ ರೂಪದಲ್ಲಿರ್ಬೋದು, ಇಲ್ಲ ಬೇರೆ ಯಾವುದಾದ್ರೂ ಒಂದು ರೀತಿಯಲ್ಲಿ ನಾವು ಏನು ಅಂದ್ಕೊಂಡಿದ್ದೀವೋ ಅದಿಷ್ಟು ದಿನ ಏನು ನೆರವೇರಿಲ್ವೋ ಅದೆಲ್ಲ ನೆರವೇರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟು ಶಕ್ತಿ ಇದೆ ಈ ಒಂದು ಮಂತ್ರದಲ್ಲಿ. ಇದು ಮಂತ್ರ ಅಂತ ಹೇಳೋಕ್ಕಾಗಲ್ಲ, ದೇವ್ರ ಹೆಸರಷ್ಟೇ. ಆದರೆ ಅದು ಮಂತ್ರದ ರೂಪದಲ್ಲೇ ನಮ್ಮ ಮನಸ್ಸಿಂದ ಬರುತ್ತೆ. ಯಾಕಂದರೆ ಅಷ್ಟು ಶಕ್ತಿ ಇದೆ ದೇವರಿಗೆ. ಒಂದು ಕೆಲವೊಂದು ಏರಿಯಾ ಅಂದರೆ ಇವಾಗ ನಾವು ಬೃಂದಾವನ್ ಸೈಡೆಲ್ಲ ಹೋದರೆ ಅಲ್ಲೆಲ್ಲ ಈಗ ನಾವು ನಮಸ್ತೆ ಅಂತ ಹೇಳೋ ರೀತಿಯಲ್ಲಿ ಅವ್ರು ನಮಸ್ತೆ ಹೇಳಲ್ಲ, ಅವ್ರು ರಾಧೆ ರಾಧೆನೇ ಹೇಳ್ತಾರೆ. ಯಾಕೆಂದರೆ ಅಲ್ಲಿ ಆ ಒಂದು ಅಷ್ಟೊಂದು ಪಾಸಿಟಿವ್ ಆಗಿರೋಂಥ ಎನರ್ಜಿ ಅಲ್ಲಿ ಕ್ರಿಯೇಟ್ ಆಗಿದೆ ಅನ್ನೋದು. ಅಂಥದನ್ನು ನಮ್ಮ ಮನೆಯಲ್ಲಿ ನಾವು ಮಾಡಬಾರ್ದಾ? ಹಾಗೆ ನಮ್ಮ ಮನೆಯಲ್ಲೂ ಕೂಡ ನಾವು ಹೆಣ್ಮಕ್ಳು ಕೆಲಸ ಮಾಡೋಗೆ ಗಂಡಸರು ಯಾರು ಮಕ್ಕಳು ಯಾರಾದರೂ ಆಗಲಿ, ಮನಸ್ಸಲ್ಲಿ ನಮಗೆ ಹೊರಗೆ ಹೇಳೋಕ್ಕೆ ಜೋರಾಗಿ ಮಂತ್ರ ಹೇಳೋಕ್ಕೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಅಂದರೂ ಪರವಾಗಿಲ್ಲ, ಮನಸ್ಸಲ್ಲಿ ಎಲ್ಲಾದರೂ ಒಂದು ಕಡೆ ಕೂತ್ಕೊಂಡು ರಾಧೆ ರಾಧೆಯನ್ನು ಕಣ್ಣು ಮುಚ್ಚಿ ನೀವು ನೆನೆಸ್ಕೊಂಡು ಅದು ಹೇಳುವಾಗ ನೀವು ಒಂದ್ಸರಿ ಫೀಲ್ ಮಾಡಿ ನೋಡಿ. ನೀವು ಕಣ್ಣು ಮುಚ್ಕೊಂಡು ಇದು ಕೇಳುವಾಗಲೇ ನೀವು ಒಂದ್ಸರಿ ಕಣ್ಣು ಮುಚ್ಕೊಂಡು ರಾಧೆ ರಾಧೆ ಹೇಳಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಪಾಸಿಟಿವ್ ಎನರ್ಜಿ ನಿಮಗೆ ಸಿಗುತ್ತೆ ಅನ್ನೋಂಥದ್ದು. ನೀವು ಅಂದ್ಕೊಂಡಿದ್ದ ಜಾಬ್ ಇರ್ಬೋದು, ನೀವು ಅಂದ್ಕೊಂಡಿದ್ದು ಎಷ್ಟೇ ದೊಡ್ಡ ವಿಷಯಗಳಿರ್ಬೋದು, ಆಟೋಮೆಟಿಕ್ಕಾಗಿ ನಿಮ್ಮ ಮನಸ್ಸಲ್ಲಿ ಯಾವಾಗ ನೆಮ್ಮದಿ ಬರುತ್ತೋ ಆಟೋಮೆಟಿಕ್ಕಾಗಿ ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರ್ತಾ ಹೋಗುತ್ತೆ. ಇದು ಒಂದು ರೀತಿಯಲ್ಲಿ ಮ್ಯಾನಿಫೆಸ್ಟೇಷನ್ ಅಂತಲೇ ಹೇಳ್ಬೋದು. ಆದರೆ ನಾವೇನು ಇಲ್ಲಿ ಹೇಳ್ಕೊತಾ ಇಲ್ಲ ಪಾಸಿಟಿವ್ ಆಗಿ, ಆದರೆ ನಮ್ಮ ಮನಸ್ಸಲ್ಲಿ ನಮಗೇನು ಆಗಬೇಕು, ನಮಗೇನು ನಡಿಬೇಕು ಅನ್ನುವಂಥದ್ದು ಆಲ್ರೆಡಿ ಇದೆ. ಅದನ್ನು ಮನಸ್ಸಲ್ಲಿ ಅಂದ್ಕೊಂಡು ನಾವು ದೇವ್ರನ್ನ ಕರೀತಾ ಇರೋದು. ಸೊ ಈ ರೀತಿ ನೀವು ಮಾಡಿದಾಗ ಏನಾಗುತ್ತೆ, ನಿಮಗೆ ಅಂದ್ಕೊಂಡಿದ್ದು ನೆರವೇರುವಂಥ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಒಂದು ಕೆಲವೊಬ್ಬರಿಗೆ ಒಂದು ಸಿಟ್ಟು ಬರುವಂಥ ಚಾನ್ಸು, ಇಲ್ಲ ಏನಾದರೂ ಒಂದು ಹೇಳಿದ ತಕ್ಷಣ ಸಿಡು ಸಿಡು ಆಡೋದು, ಈ ರೀತಿಯಾದಂಥ ಒಂದು ಏನಿದೆ ವಾತಾವರಣ ಅದು ಅವಾಯ್ಡ್ ಆಗುತ್ತೆ. ಮನೆಯಲ್ಲೂ ಕೂಡ ಅಷ್ಟೇ, ಕೆಲವೊಬ್ಬರು ಮನೆಯಲ್ಲಿ ಏನು ಅಂದರೆ ಮಾತಲ್ಲಿ ಚಿಕ್ಕ ಚಿಕ್ಕ ಮಾತುಗಳಿಗೂ ಜಗಳಗಳು ಮಾಡ್ಕೊಳ್ಳುವಂಥದ್ದು ಈ ರೀತಿಯೆಲ್ಲ ಆಗ್ತಾ ಇರುತ್ತೆ. ಅದರಿಂದಾನೇ ಮನಸ್ತಾಪಗಳು ಶುರುವಾಗೋದು. ಈ ರೀತಿಯೆಲ್ಲ ಅವಾಯ್ಡ್ ಆಗುತ್ತೆ. ಎಸ್ಪೆಷಲಿ ಗಂಡ ಹೆಂಡತಿಯಲ್ಲಿ ಏನಾದರೂ ಒಂದು ಮನಸ್ತಾಪಗಳು ಎಲ್ಲ ಇದ್ದಾಗ ಹೆಂಡತಿ ಇರ್ಬೋದು ಇಲ್ಲ ಗಂಡ, ಯಾರು ಪಾಸಿಟಿವ್ ಥಿಂಕಿಂಗಲ್ಲಿ ಒಬ್ಬರು ಒಂದು ಸೈಡ್ ಅಂತ ಇರುತ್ತಲ್ವ, ಅಂದರೆ ಗಂಡ ಇವಾಗ ಹೇಳ್ತಿರ್ತಾರೆ ನನ್ನ ಹೆಂಡತಿಯಿಂದ ನಂಗೆ ಹಿಂಗೆ ಆಗ್ತಿದೆ ಅನ್ನೋ ಮನಸ್ಥಿತಿ ಇರುತ್ತೆ, ಇಲ್ಲ ಹೆಂಡತಿಗೆ ಗಂಡನಿಂದ ಹಿಂಗೆ ಆಗ್ತಿದೆ ಅನ್ನೋ ಮನಸ್ಥಿತಿ ಇರುತ್ತೆ. ಈ ರೀತಿ ಯಾರಿಗಾದರೂ ಇದ್ದರೆ ನೀವು ರಾಧೆ ರಾಧೆ ಹೇಳ್ತಾ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನಿಮಗೆ ಆಟೋಮೆಟಿಕ್ಕಾಗಿ. ಯಾಕೆಂದರೆ ಲವ್, ಪ್ರೀತಿ ಏನಿದೆ ಅದಕ್ಕೆ ತುಂಬ ಒಂದು ಪವಿತ್ರವಾದಂಥ ಒಂದು ರೀಸನ್ ಇವು ರಾಧಾಕೃಷ್ಣನ ಸ್ಟೋರಿಯಲ್ಲೇ ನಮಗೆ ಗೊತ್ತಾಗುತ್ತೆ. ಅಷ್ಟು ಪವಿತ್ರವಾದ ಒಂದು ಸಂಬಂಧ ಅವ್ರದ್ದು. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೂಡ ಅಷ್ಟೇ ಗಟ್ಟಿಯಾದಂಥ ಒಂದು ಸಂಬಂಧ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನುವಂಥ ಆಸೆ ಯಾರಿಗಿದೆಯೋ ಅವರೆಲ್ಲ ಈ ಒಂದು ಮಂತ್ರ ಹೇಳ್ಬೋದು. ಪ್ರೀತಿ ಇರ್ಬೋದು, ಪ್ರಾಸ್ಪರಿಟಿ ಇರ್ಬೋದು, ವೆಲ್ತ್ ಇರ್ಬೋದು, ಏನಿರ್ಬೋದು, ನಿಮ್ಮ ಮನಸ್ಸಲ್ಲಿ ಏನು ಆಸೆ ಇದೆ ಮುಂದಕ್ಕೆ ಏಳಿಗೆ, ಜಾಬ್ ರಿಲೇಟೆಡ್ ಇರ್ಬೋದು, ಏನೇ ಒಂದು ಆಸೆಯನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡಿದ್ರೂ ಕೂಡ ಈ ಒಂದು ಸಣ್ಣ ಮಂತ್ರ ನಿಮಗೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ವರ್ಕ್ ಪ್ಲೇಸಲ್ಲಿ ನಿಮ್ಗೆ ಏನಾದರೂ ಒಂದು ತೊಂದರೆ ಇರ್ಬೋದು, ಇಲ್ಲ ನಿಮ್ಮ ಮನೆಯಲ್ಲಿ ನಿಮ್ಗೆ ಇವಾಗ ಒಂದು ಕಿರಿಕಿರಿ ಇರುತ್ತೆ, ಅತ್ತೆ ಮನೆಯಲ್ಲಿರೋದು, ಇಲ್ಲ ಮನೆಯಲ್ಲಿ ಯಾರಾದರೂ ಒಂದು ಪ್ರಾಬ್ಲಮ್ ಮಾಡ್ತಿರೋದು, ಈ ಒಂದು ಸಮಯದಲ್ಲಿ ನೀವು ಕಂಟಿನ್ಯೂಸ್ ಆಗಿ ಪ್ರತಿದಿನ ಬೆಳಗ್ಗೆ ಎದ್ದಿದ ತಕ್ಷಣ ರಾಧೆ ರಾಧೆ, ಸಂಜೆ ರಾಧೆ ರಾಧೆ, ಇಲ್ಲ ಮನಸ್ಸಲ್ಲಿ ರಾಧೆಯನ್ನು ನೆನಪು ಮಾಡ್ಕೊತಾನೇ ಇರಿ ನೋಡಿ, ಆಟೋಮೆಟಿಕ್ಕಾಗಿ ಅದು ಏನು ಪ್ರಾಬ್ಲಮ್ ಇದೆಯೋ ಅದು ಸಾಲ್ವ್ ಆಗ್ತಾ ಹೋಗುತ್ತೆ. ಅಷ್ಟು ಶಕ್ತಿ ಇದೆ ಈ ಮಂತ್ರಕ್ಕೆ. ಪ್ರತಿಯೊಬ್ಬರು ಹೇಳಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಹಾಗೆ ಎಲ್ಲರಿಗೂ ವಾರಾಹಿ ತಾಯಿ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ, ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.